omni ಅಲ್ವ ಸರ್?
ಹ್ಞೂ ಸರ್, omni.
ಯಾವ್ದು ಮಾಡಲು ಸರ್?
ಸರ್, ಎರಡು ಸಾವಿರದ ಹದಿನೈದು.
ಹದಿನೈದು ಮಾಡಲು. ಓನರ್ ಎಷ್ಟು ಜನ?
ಸರ್, ನಾಲ್ಕು ಜನ.
ಹಾಂ?
ನಾಲ್ಕು ಜನ ಸರ್.
ನಾಲ್ಕು ಜನ. ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಗಾಡಿ ಹೊಸದು ಮೀಟ್ರ್ ಹಾಕ್ಸವ್ರೆ, ಇಪ್ಪತ್ತೊಂದು ಸಾವಿರ ಆಗೈತೆ.
ಹಾಂ. ಓಕೆ, ಪೆಟ್ರೋಲ್ ಒಂದೇನಾ, L P G, C N G ಏನಾದ್ರು ಇದಾವಾ?
ಇಲ್ಲ sir, pure petrol.
Five ಸೀಟ್ರಾ, eight ಸೀಟ್ರಾ sir ಇದು?
Sir, five seater.
Okay, ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದಾವಲ್ಲ?
ಹ್ಞೂ ಸರ್, ಮೊನ್ನೆ ಇನ್ನೂ ಎಂಟನೇ ತಾರೀಕು ಇನ್ಸೂರೆನ್ಸ್ ಹಾಕವ್ರೆ.
ಹಾಂ.
Fresh insurance.
Tyre ಎಲ್ಲ ಹೆಂಗಿದಾವೆ ಗಾಡೀಲಿ?
ಸರ್, ನಾಲ್ಕು ಹೊಸ ಟೈರ್ ಇದ್ದಾವೆ.
ಹ್ಞೂ, ಸ್ಟೆಪ್ನಿ ಐತಾ?
ಹ್ಞೂ ಸರ್, ಸೆಕ್ ಇನ್ನೂ ಐತಿ.
ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ ಸರ್?
ಇಲ್ಲ ಸರ್, ಟಿಂಕರ್ದು ಇಲ್ಲ, ಏನು ಒಂದು ರೂಪಾಯಿ ಕೆಲಸ ಇಲ್ಲ ಅದರಲ್ಲಿ.
ಹ್ಞೂ, ಸೀಟ್ಸ್ ಎಲ್ಲ ಓಕೆ ಇದಾವಾ?
ಹ್ಞೂ ಸರ್, ಹ್ಞೂ ಸರ್.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆ ರನ್ನಿಂಗು?
ಹ್ಞೂ ಸರ್, ರನ್ನಿಂಗ್ ಚೆನ್ನಾಗಿದೆ, ಇಂಜನ್ ಚೆನ್ನಾಗಿದೆ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ, ಬಂಪರು, ಕ್ಯಾರಿಯರು, ಮ್ಯೂಸಿಕ್ ಸಿಸ್ಟಮು?
ಹ್ಞೂ ಸರ್, ಹ್ಞೂ ಸರ್, ಎಲ್ಲ ಇದೆ.
ಎಲ್ಲ ಇದಾವೆ?
ಕ್ಯಾರಿಯರು, ಬಂಪರು, ಹ್ಞೂ ಸರ್, ಫೈಲರು, ಸಿಸ್ಟಮು ಎಲ್ಲ ಇದೆ.
ಹ್ಞೂ. ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವೆ ಗಾಡಿವು?
ಹ್ಞೂ ಸರ್, ಒರ್ಜಿನಲ್ ಐತಿ.
ಗಾಡಿ ಮೇಲೆ ಫೈನಾನ್ಸ್ ಏನಿಲ್ವಾ?
ಏನಿಲ್ಲ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, tumkur ಹತ್ರ ನಾಗೋಲಿ.
tumkur ಹತ್ರ ನಾಗವಲ್ಲಿ.
ಹ್ಞೂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಎರಡು ಅರವತ್ತು ಹೇಳ್ತಿದ್ದೆ.
ಎರಡು ಲಕ್ಷ ಅರವತ್ತು ಸಾವಿರ.
ಹ್ಞೂ ಸರ್.
ಕಡಿಮೆ ಆಗುತ್ತಾ?
ಹ್ಞೂ ಸರ್, ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ನಂಬರ್ ಇದೆ ಹಾಕಿಲ್ಲ ಸರ್?
ನಿಮ್ಮ ಕಡೆಯಿಂದ ಬಂದರೆ. ಹ್ಞೂ ಸರ್, ಇದೇ ನಂಬರ್ ಹಾಕಿರಿ.
ಸರಿ ಸರ್, ಓಕೆ.